TEJ PRABHU NEWSಗೆ ಸ್ವಾಗತ. ಭಾರತ್ ಮಾತಾ ಕಿ ಜೈ, ಜೈ ಜವಾನ್ ಜೈ ಕಿಸಾನ್. ಶ್ರೀ ವಿಠ್ಠಲ್ ಅಣ್ಣಪ್ಪ ಕೋಳಿ ಇವರು ಆರ್ಮಿಯ ಆರ್ಟಿಲರಿ ರೆಜಿಮೆಂಟ್ನಲ್ಲಿ ಸತತವಾಗಿ ಇಪ್ಪತ್ತೊಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಮೂವತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೇವಾನಿವೃತ್ತಿ ಹೊಂದಿ ಇಂದು ಒಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸ್ವಗ್ರಾಮಕ್ಕೆ, ಎಂದರೆ ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮಕ್ಕೆ ಆಗಮಿಸಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್, ಭಾರತ್ ಮಾತಾ ಕಿ, ವಂದೇ ವಂದೇ.
ಅವರಿಗೆ ಭವ್ಯ ಸತ್ಕಾರ ಮಾಡಿ ಸ್ವಾಗತ ಕೋರಲಾಯಿತು. ದೇಶ ಸೇವೆ ಈಶ ಸೇವೆ. ಇವರ ಇಪ್ಪತ್ತೊಂದು ವರ್ಷಗಳ ಕಾಲ ದೇಶವನ್ನು ದಕ್ಷತೆಯಿಂದ, ಪ್ರಾಮಾಣಿಕವಾಗಿ, ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಸೇವೆ ಸಲ್ಲಿಸಿದ್ದಾರೆ. ಇವರ ಈ ದಕ್ಷತೆಯ ಸೇವೆ ನಿಜವಾಗಿ ಶ್ಲಾಘನೀಯವಾಗಿದೆ. ಮಾಜಿ ಮತ್ತು ಮಾಜಿ ಸೈನಿಕರ ಸಂಘಟನೆ ಬಾಡ್ ಹಾಗೂ ಸಮಸ್ತ ಬಾಡ್ ಗ್ರಾಮಸ್ಥರ ವತಿಯಿಂದ, ಗುರು ಹಿರಿಯರ ವತಿಯಿಂದ ಇಂದು ಸ್ವಾಗತ ಮಾಡಿ ಅವರಿಗೆ ಸತ್ಕರಿಸಲಾಯಿತು. ಉಪಸ್ಥಿತಿ ಮಾಜಿ ಮತ್ತು ಮಾಜಿ ಸೈನಿಕರ ಸಂಘಟನೆ ಬಾಡ್ ಅಧ್ಯಕ್ಷರು ಅಶೋಕ್ ಗುರವ್, ಬಸವರಾಜ್ ಗಿರ್ಗಾವಿ, ರಾಜು ಪಾಟೀಲ್, ಮಹಾದೇವ್ ಸುಳ್ಕುಡೆ, ರಾಮಗೌಡ ಪಾಟೀಲ್, ಜ್ಯೋತಿಬಾ ಸುಳ್ಕುಡೆ, ಅದೇ ರೀತಿ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶ್ರೀ ವಿಠ್ಠಲ್ ಅಣ್ಣಪ್ಪ ಕೋಳಿ ಇವರ ಕುಟುಂಬದ ವಿವರಣೆ. ಇವರ ತಾಯಿ ರತ್ನವ್ವ ಅಣ್ಣಪ್ಪ ಕೋಳಿ, ಇವರ ಧರ್ಮಪತ್ನಿ ಪ್ರಿಯಾ ವಿಠ್ಠಲ್ ಕೋಳಿ, ಜಾನ್ವಿ ವಿಠ್ಠಲ್ ಕೋಳಿ ದೊಡ್ಡ ಮಗಳು, ಆರಾಧ್ಯ ವಿಠ್ಠಲ್ ಕೋಳಿ ಸಣ್ಣ ಮಗಳು. ಅದೇ ರೀತಿ ಅಪ್ಪ ಹನುಮಂತ ಕೋಳಿ ಕಾಕ, ರಾಜು ಅಣ್ಣಪ್ಪ ಕೋಳಿ ಹಿರಿಯ ಅಣ್ಣ, ಕುಮಾರ್ ಅಣ್ಣಪ್ಪ ಕೋಳಿ ಸಣ್ಣ ಅಣ್ಣ, ಗೋಪಾಲಕೃಷ್ಣ ಅಣ್ಣಪ್ಪ ಕೋಳಿ ತಮ್ಮ ಆರ್ಮಿಯಲ್ಲಿದ್ದಾರೆ, ಮಹಾದೇವಿ ಅಣ್ಣಪ್ಪ ಕೋಳಿ ಅಕ್ಕ, ನಿವೃತ್ತ ಅಪ್ಪ ಸಾಹೇಬ್ ಕೋಳಿ, ದೀಪಕ್ ಸಿದ್ದರಾಮ್ ಕೋಳಿ ತಮ್ಮಂದಿರರು. ಹೀಗೆ ಇವರ ಕುಟುಂಬ ಹೊಂದಿರುತ್ತಾರೆ. ವಿಠ್ಠಲ್ ಅಣ್ಣಪ್ಪ ಕೋಳಿ ಇವರಿಗೆ ಸತ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮ ಹಾಗೂ ಬೈಕ್ ರ್ಯಾಲಿ ಮೂಲಕ ಬಾಡ್ ಗ್ರಾಮಕ್ಕೆ ಅವರನ್ನು ಸ್ವಾಗತಿಸಲಾಯಿತು. ಇವರ ಮುಂದಿನ ಆಯು- ಆರೋಗ್ಯ ಮತ್ತು ಭವಿಷ್ಯ ಉತ್ತಮವಾಗಲಿ ಎಂದು ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನೆ ಮತ್ತು ನರಹರಿಯ ಆಶೀರ್ವಾದ ಸದಾ ಅವರ ಮೇಲೆ ಇರಲಿ ಎಂದು ಶುಭ ಹಾರೈಸುತ್ತೇವೆ. TEJ PRABHU NEWS, ಬಾಡ್.
वंदे माता की, भारत माता की, भारत माता की जय। जवान जय किसान, जय जवान जय किसान, जय जवान जय किसान। वंदे मातरम, वंदे मातरम, वंदे मातरम।
ನಮ್ಮ ದೇಶವನ್ನು ದೇಶಕ್ಕೆ ದೇಶ ರಕ್ಷಣೆ ಮಾಡುವಂಥ ಯೋಧರ, ಆ, ನಿವೃತ್ತ ಯೋಧರ ಒಂದು ಗೌರವ ಮಾಡುವಂಥ ಸಂಧಿ ನಮಗೆ ದೊರೆತಿದ್ದು ನನ್ನ ನಮ್ಮ ಸೌಭಾಗ್ಯ ಇದು. ಯಾಕಂದರೆ ನನಗೆ ಆಕಸ್ಮಿಕವಾಗಿ ಗೊತ್ತಾಗಿಲ್ಲ. ರಸ್ತೆಯಲ್ಲಿ ಬರುವಾಗ ನಮ್ಮ ಪ್ರೆಸ್ ರಿಪೋರ್ಟರ್ ನನಗೆ ತಿಳಿಸಿದಾಗ ನನಗೆ ಆಶ್ಚರ್ಯ ಅಂತ, ನನಗೆ ಅವರಿಗೆ ಒಂದು ಗುಲಾಬಿ ಹೂ ಕೊಡುವಂಥ ಯೋಗ್ಯತೆಯೂ ಆಗಿಲ್ಲಲ್ಲ ಅಂತ ದುಃಖ ಆಗ್ತದೆ. ಆದರೆ ಈ ಸಂದರ್ಭದಲ್ಲಿ ನಾನು ಆ, ಈ ಕಾರ್ಯಕ್ರಮದಲ್ಲಿ ಇದ್ದೇನೆ ಅನ್ನೋ ಒಂದು ಸಂತೋಷ ನನಗೆ ಭಾಳ ಆಗ್ತದೆ. ಯಾಕಂದರೆ ನಮ್ಮ ದೇಶದ ದೇಶಕ್ಕಾಗಿ ಹೋರಾಟ ಮಾಡುವ ಯೋಧರನ್ನು, ನಮ್ಮ ರಾಷ್ಟ್ರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ಪೊಲೀಸರನ್ನು ಆ, ಗೌರವಿಸುವುದು, ಅವರಿಗೆ ಪ್ರೋತ್ಸಾಹ ಕೊಡೋದು, ಇದು ಪ್ರತಿಯೊಬ್ಬರ ಕರ್ತವ್ಯ ಅಂತ ಹೇಳಿ ಒಂದೆರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
भवं भवानी सहितो नमामि। कर्पूरारती समर्पयामि। क्षमा। वंदे माता की, भारत माता की, भारत माता की जय। जवान जय किसान, जय जवान जय किसान, जय जवान जय किसान। वंदे मातरम, वंदे मातरम, वंदे मातरम, वंदे मातरम। माता की, भारत माता की, भारत माता की जय। जवान जय किसान, जय जवान जय किसान, जय जवान जय किसान। वंदे मातरम, वंदे मातरम, वंदे मातरम।
ಅಣ್ಣಪ್ಪ ಕೋಳಿಯವರು ಭಾರತೀಯ ಸೇನೆಯಲ್ಲಿ ತಮ್ಮ ಇಪ್ಪತ್ನಾಲ್ಕು ವರ್ಷದ ಸೇವೆಯನ್ನು ಸಲ್ಲಿಸಿ ಸ್ವಗ್ರಾಮಕ್ಕೆ ಸುರಕ್ಷಿತವಾಗಿ ಬಂದಿರುತ್ತಾರೆ. ಅವರಿಗೆ ಬಾಡ್ ಗ್ರಾಮದ ಮಾಜಿ ಸೈನಿಕರು ಹಾಗೂ ಹಾಲಿ ಸೈನಿಕರ ವತಿಯಿಂದ ಶುಭಾಶಯಗಳು ಕೋರುತ್ತೇವೆ. ಅದರಂತೆ ಅವರು ಭಾರತೀಯ ಸೇನೆಯಲ್ಲಿ ತಮ್ಮ ಸೇವಾವಧಿಯಲ್ಲಿ ಹೇಗೆ ಕಾರ್ಯನಿರ್ವಹಿಸಿರುತ್ತಾರೆ, ಅದರ ಅನುಕೂಲ ಹಾಗೂ ಅನಾನುಕೂಲ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಊರಿನ ಗುರು ಹಿರಿಯರೇ ಹಾಗೂ ಮಾಜಿ ಸೈನಿಕ ಅಧ್ಯಕ್ಷರಾದಂಥ ಅಶೋಕ್ ಗುರುವಣ್ಣ ಸರ್ ಅವರೇ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಗುರುನಾಥ್ ಕದಮ್ ಅವರೇ, ನಾನು ಇಪ್ಪತ್ತೊಂದು ವರ್ಷ ಸರ್ವಿಸ್ ಮಾಡಿ ಇಲ್ಲಿ ನಮ್ಮ ಊರಿಗೆ ಬಂದಿದ್ದೀನಿ. ಭಾಳ ಖುಷಿ ಆಗ್ತಾ ಇದೆ. ಇಷ್ಟೊಂದೆಲ್ಲ ಸಮಯದಲ್ಲಿ ಇಷ್ಟೊಂದು ದೊಡ್ಡ ಫಂಕ್ಷನ್ ಅರೇಂಜ್ಮೆಂಟ್ ಮಾಡಿದ್ರಿ, ನಿಮಗೆಲ್ಲ ನನ್ನ ಅಭಿನಂದನೆಗಳು. ಹಾಗೂ ನಾನು ಅಕ್ಟೋಬರ್ ಎರಡು ಸಾವಿರದ ಮೂರರಲ್ಲಿ ಬೆಳಗಾವಿಯಿಂದ ಜಾಯ್ನ್ ಆಗಿದ್ದೆ. ನನ್ನ ಫಸ್ಟ್ ಟ್ರೈನಿಂಗ್ ಹೈದರಾಬಾದಲ್ಲಿ ಒಂದು ವರ್ಷ ಕಂಪ್ಲೀಟ್ ಮಾಡಿ ಫಸ್ಟ್ ಪೋಸ್ಟಿಂಗ್ ನಾನು ನ್ಯೂ ಡೆಲ್ಲಿಗೆ ಹೋಗಿದ್ದೆ, ಆರ್ಮಿ ಹೆಡ್ ಕ್ವಾರ್ಟರ್ದಲ್ಲಿ. ಅಲ್ಲಿ ಡಾಕ್ಯುಮೆಂಟ್ಸ್ ಅಲ್ಲಿ ಕೆಲಸ ಮಾಡಿ ಅಲ್ಲಿಂದ ನಾನು ನೆಕ್ಸ್ಟ್ ಕ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಪೋಸ್ಟಿಂಗ್ ಹೋದೆ. ಅಲ್ಲಿ ಹತ್ತು ವರ್ಷ ಸರ್ವಿಸ್ ಮಾಡಿದೆ. ಸರ್ವಿಸ್ ಮಾಡಿ ಅಲ್ಲಿಂದ ನೆಕ್ಸ್ಟ್ ಪೋಸ್ಟಿಂಗ್ ನಂದು ಆಸಾಮ್ದಲ್ಲಿ ಆಯಿತು, ಗುವಾಹಟಿಯಲ್ಲಿ. ಅಲ್ಲಿ ಚೈನಾ ಬಾರ್ಡ್ರದಲ್ಲಿ ಎರಡು ವರ್ಷ ಇದ್ದೆ ನಾನು. ಅಲ್ಲಿ ಒಳ್ಳೆ ಕೆಲಸ ಮಾಡಿದೆ. ಹೀಗಾಗಿ ನೆಕ್ಸ್ಟ್ ಪೋಸ್ಟಿಂಗ್ ನಾನು ಪಂಜಾಬ್ದಲ್ಲಿ ಎರಡು ವರ್ಷ ತೆಗೆದು ಈಗ ಲಾಸ್ಟಿಗೆ ನಾನು ಝಾನ್ಸಿಯಿಂದ ನಿವೃತ್ತಿಯಾಗಿ ಈ ಊರಿಗೆ ಬರ್ತಾ ಇದ್ದೇನೆ. ಎಲ್ರಿಗೂ ಅಭಿನಂದನೆಗಳು, ಇಷ್ಟೊಂದು ಟೈಮ್ ತೆಗೆದು ಬಂದಿದೆ.
ವತಿಯಿಂದ ನಮ್ಮ ವಿಠ್ಠಲ್ ಕೋಳಿಯವರು ಇಪ್ಪತ್ತೊಂದು ಸುದೀರ್ಘ ಸೇವೆಯನ್ನು ಭಾರತ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಸ್ವಗ್ರಾಮಕ್ಕೆ ತೆರಳಿದ ರೀತಿಯಲ್ಲಿ ಅವರಿಗೆ ಭವ್ಯ ಸ್ವಾಗತ ಮಾಡಿ ಅವರನ್ನು ಸ್ವಾಗತ ಕೋರಿದ್ದೇವೆ. ಆದ ಕಾರಣ ಅವರ ಅಲ್ಲಿಯ ತೆಗೆದಂಥ ಸರ್ವೀಸು ಇಲ್ಲಿ ಮುಂದಿನ ಅವರ ಭವಿಷ್ಯವನ್ನು ಚೆನ್ನಾಗಿ ಆಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಹಾಗೂ ಗುರಿಯರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಸಾರಿ ಪಾದಕಮಲಗಳಿಗೆ ಶಿರ ಸಾಷ್ಟಾಂಗ ನಮಸ್ಕರಿಸಿ, ಇವತ್ತಿನ ಬಾಡ್ ಗ್ರಾಮದಲ್ಲಿ ದಿವಂಗತ ಅಣ್ಣಪ್ಪ ಹನುಮಂತ ಕೋಳಿಯವರ ಸುಪುತ್ರ ತಮ್ಮ ಇಪ್ಪತ್ತೊಂದು ವರ್ಷಗಳ ಸೇವೆಯನ್ನು ಭಾರತೀಯ ಸೈನ್ಯದಲ್ಲಿ ಅನೇಕ ಅನೇಕ ಹುದ್ದೆಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಇವತ್ತು ಹವಾಲ್ದಾರಾಗಿ ನಮ್ಮ ಗ್ರ ಸ್ವ ತಾಯ್ನಾಡಿಗೆ ಆಗಮಿಸಿದ್ದಾರೆ. ಅವರಿಗೆ ಬಾಡ್ ಗ್ರಾಮದ ಎಲ್ಲ ಗಣ್ಯಮಾನ್ಯರ ಪರವಾಗಿ, ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಭಾರತ್ ಮಾತಾ ಕಿ. ಇವತ್ತು ನಮ್ಮ ಬಾಡ ಗ್ರಾಮದಲ್ಲಿ ಒಂದು ಸಂತಸದ ಹಾಗೂ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಕಠಿಣ ಪರಿಶ್ರಮದಿಂದ ಶಿವಾನಂದ ಆಲೂರಿ ಹೇಳಿದಂತೆ ದಿವಂಗತ ಅಣ್ಣಪ್ಪ ಕೋಳಿಯವರು ಪರಿಶ್ರಮದಿಂದ ಈ ತನ್ನ ಮಕ್ಕಳನ್ನು ಸಾಕೋದ್ರ ಜೊತೆಗೆ ಅವರಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಒಂದು ಇಂಡಿಯನ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸಲು ಪ್ರಾಮಾಣಿಕ ದೇವರಲ್ಲಿ ಪ್ರಾರ್ಥನೆ ಮಾಡಿ ಆಶೀರ್ವಾದ ಪಡೆದು ಮಕ್ಕಳನ್ನ ಆರ್ಮಿಯಲ್ಲಿ ಸೇರಿಸಿದ್ದಾರೆ. ಅವರು ಆ ನೆಟ್ಟಿರುವಂತಹ ಗಿಡಕ್ಕೆ ಒಂದು ಪ್ರತಿನಿತ್ಯ ನೀರು ಮತ್ತು ಒಂದು ಲಾಗೋಡಿ ಹಾಕಿದಂತೆ ರಾಜು ಕೋಳಿ ಹಾಗೂ ಕುಮಾರ್ ಕೋಳಿ ಇವರ ಪರಿಶ್ರಮ ನೆನೆಸಬಾರದಷ್ಟಿದೆ.